ಅಜ್ಜಿ.
ಅಯ್ಯೋ ನನ್ನ ಮೊಮ್ಮಗಳೇ, ಬವ್ವ ಬಾ ಮಗಳೇ. ಯಪ್ಪ ದೇವ್ರೇ, ಹುಷಾರಾಗಿ ಮನೆಗೆ ಬಂದಲ್ಲವ ನೀನು, ಅಷ್ಟೇ ಸಾಕು ಕಣಮ್ಮ, ಅಷ್ಟೇ ಸಾಕು.
ಹೌದಜ್ಜಿ, ನಾನು ಹುಷಾರಾಗಿದ್ದೀನಿ. ನೇತ್ರಮ್ಮ ನನ್ನ ಜೊತೆನೇ ಇದ್ದು ಹುಷಾರ್ ಮಾಡೈತೆ ನನ್ನ.
ಗಣಪ, ಅಮ್ಮ ನಿನ್ನ ಜೊತೆನೇ ಇದ್ಕೊಂಡು ನಿನ್ನ ಹುಷಾರು ಮಾಡ್ಕೊ ಕರ್ಕೊ ಬಂದವಳೆ. ಪುಣ್ಯ ಮಾಡಿರ್ಬೇಕು ನೀನು ಅಂತ ಅಮ್ಮನ ಪಡೆಯೋಕೆ.
ಹೌದು.
ವಾ, ಹಾಗಾದ್ರೆ ನಾನು ಅಪ್ಪನ ಪಡೆ ಪುಣ್ಯ ಮಾಡಿಲ್ಲ ಅನ್ನು.
ಹೌದು, ಅಪ್ಪನೂ.
ನನ್ನ ಮಗಳು ಬಂಗಾರ ಕಣಮ್ಮ, ಬಂಗಾರ. ಬವ್ವ ಬಾ ಚಿನ್ನಮ್ಮ, ಹೋಗ್ಬಿಟ್ಟು ಏನಾದ್ರು ತಿನ್ನಿಸ್ಕೊಡ್ತೀನಿ ಬವ್ವ ಬಾ. ಎಷ್ಟು ದಿನ ಆಯಿತು ನನ್ನ ಮಗಳು ಕೈ ತುತ್ತಿ ತಿನ್ನಿಸಿ. ಬಾ ಬಂಗಾರಿ.
ಸರಿ ಅಜ್ಜಿ, ನಡಿ.
ರಾಕೇಶ್, ಪಾಪು ಎಲ್ಲೋದ್ಲು? ಹೌದು, ಆದ್ರೂ ಗಾಬರಿ ಆಗಲ್ವಾ, ಅದಕ್ಕೆ ಕೇಳಿದೆ. ಹೌದಾ, ತಿನ್ನಿಸ್ಲಿ ಬಿಡು ಪಾಪ.
ನೇತ್ರ, ನೀನು ಯಾಕೆ ಒಂಥರ ಇದೆಯಾ? ಪಾಪ ಹುಷಾರಾದ್ಲು. ಆ ಅಶ್ವಿನಿನೂ ಪೊಲೀಸ್ ಸ್ಟೇಷನಲ್ಲಿ ಎಳ್ಕೊಂಡೋಗಿ ಜೈಲ್ಗೆ ಹಾಕಿದ್ದಾರೆ. ಮತ್ತೆ ಆರಾಮಾಗಿ ಇರ್ಬೇಕು ತಾನೆ? ನಿನ್ನ ಮುಖ ನೋಡಿ ಹೆಂಗಾಗಿದೆ ಅಂತ. ಹುಷಾರ್ ಗಿಷಾರ್ ತಪ್ಪಿಡಿದ್ಯಾ ಏನು? ಹಾಸ್ಪಿಟ್ಲ್ಗೆ ಹೋಗೋಣವಾ?
ಹಾಗೇನಿಲ್ಲ ರಾಕೇಶ್, ಆರಾಮಾಗಿದ್ದೀನಿ. ಇವಾಗ ಇಷ್ಟು ದಿನ ಹಾಸ್ಪಿಟ್ಲಲ್ಲೇ ಇದ್ದೋ ಅಲ್ವಾ, ಸ್ವಲ್ಪ ಏನೋ ಆ ಥರ ಅನ್ನಿಸ್ತಿದೆ ಅಷ್ಟೆ. ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಆರಾಮಾಗಿದ್ದೀನಿ.
ಯಾವಾಗಲೂ ಇದನ್ನೇ ಹೇಳ್ತೀಯ, ನಾನು ಏನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿದ್ದೀನಿ ಆರಾಮಾಗಿದ್ದೀನಿ ಅಂತ. ಆದರೆ ನಿನ್ನ ಮುಖ ನೋಡ್ಕೊಂಡಿದ್ಯಾ ಹೇಗಾಗಿದೆ ಅಂತ?
ಹೇಳಿದ್ನಲ್ಲ ರಾಕೇಶ್, ಆರಾಮಾಗಿದ್ದೀನಿ ಅಂತ. ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು.
ನೋಡು ನೇತ್ರ, ನಾನು ನಿನ್ನ ಗಂಡ. ನಿನ್ಗೇನಾದರೂ ತೊಂದರೆ ಇದ್ದರೆ ಇಲ್ಲ ಏನಾದರೂ ಬೇಜಾರಿದ್ರೆ ನನ್ನ ಹತ್ರ ಹೇಳ್ಕೊ. ಖಂಡಿತ ನಾನು ನಿನ್ನ ಸಪೋರ್ಟಾಗೇ ಇರ್ತೀನಿ. ಅದನ್ನು ಬಿಟ್ಟು ನಿನ್ನ ಮನಸ್ಸಲ್ಲಿ ಏನೋ ಇಟ್ಕೊಂಡು ಈ ಥರ ಬೇಜಾರಾಗಿದೆಯೇನೋ ಅಂತ ಟೆನ್ಷನ್ ಆಗ್ತಿದೆ ನನಗೆ.
ಆ ಥರ ಏನೂ ಇಲ್ಲ ರಾಕೇಶ್, ಸುಮ್ಮನೆ ಏನೇನೋ ಮಾತಾಡಬೇಡಿ.
ಸರಿ ಅಮ್ಮ, ಆಯಿತು, ಫ್ರೆಶ್ ಅಪ್ ಆಗಿ ಬರ್ತೀನಿ, ಕೂತಿರು.
ಸರಿ. ಏನು ಅಂತ ಹೇಳಿ ರಾಕೇಶ್, ನನ್ನ ಹೊಟ್ಟೆಲಿ ನಿಮ್ಮ ಮಗು ಬೆಳೀತಾ ಇದೆ. ಆದರೆ ಆ ಮಗುನ ಇಟ್ಕೋಬೇಕು ಬೇಡವೋ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ರಾಕೇಶ್. ಪಾಪು ನನ್ನ ಹತ್ರ ಪ್ರಾಮಿಸ್ ತೊಗೊಂಡಿದ್ದಾಳೆ, ನೀನು ಯಾವ ಮಗುನೂ ಪ್ರೀತಿ ಮಾಡಬಾರ್ದು, ಯಾವ ಮಗುನೂ ಇಷ್ಟಪಡಬಾರ್ದು ಅಂತ. ನಾನು ಅದೇ ಥರ ಮಾತು ಕೊಟ್ಟಿದ್ದೀನಿ ಅವಳಿಗೆ. ಈಗ ನನ್ನ ಹೊಟ್ಟೆಲಿ ಬೆಳೀತಾರೋ ಮಗು ಏನು ಮಾಡಲಿ ರಾಕೇಶ್? ನನ್ನ ಮಗು, ನನ್ನ ಹೋಟೆಲ್ ಹುಟ್ಟಿದ ಮಗು ಪ್ರೀತಿ ನನ್ಗೆ ಜಾಸ್ತಿ ಆಗ್ಬಿಟ್ಟು ಇವಳ ಮೇಲೆ ಪ್ರೀತಿ ಕಮ್ಮಿ ಆಗ್ಬಿಟ್ರೆ, ಮೊದಲೇ ಆಲ್ರೆಡಿ ನೊಂದಿದ್ದಾಳೆ, ಸಣ್ಣ ವಯಸ್ಸಿಗೆ ಬೇಕಾದಷ್ಟು ಅನುಭವಿಸ್ಬಿಟ್ಟಿದ್ದಾಳೆ. ಹುಟ್ಟಿದ ದಿನನೇ ತಾಯಿ ಕಳ್ಕೊಂಡು, ತಾಯಿ ಪ್ರೀತಿ ಕಳ್ಕೊಂಡು ನೊಂದೋಗಿದ್ದಾಳೆ. ನನ್ನನ್ನೇ ಸ್ವಂತ ತಾಯಿ ಅಂತ ನಂಬಿದಾಳೆ. ನನ್ನ ಬಿಟ್ಟು ಇರೋಕ್ಕಾಗದಷ್ಟು ಪ್ರೀತಿ ಮಾಡ್ತಾ ಇದ್ದಾಳೆ. ಅವಳಿಗೆ ನಾನು ಮತ್ತೆ ನಾನು ದ್ರೋಹ ಮಾಡಲಾ? ನಾನು ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ರಾಕೇಶ್. ಇಲ್ಲ, ನಾನು ಇವಳನ್ನ ಜೀವನ ಪೂರ್ತಿ ಪ್ರೀತಿಯಿಂದ ನೋಡ್ಕೋಬೇಕು ಅಂದರೆ ನನಗೆ ಈ ಮಗು ಬೇಡ. ಅವಳು ಕೊಟ್ಟಿರೋ ಮಾತು ನಾನು ಉಳಿಸ್ಕೋಬೇಕು ಅಂದರೆ ನನಗೆ ಈ ಮಗು ಬೇಡ, ಬೇಡ ರಾಕೇಶ್, ಬೇಡ. ಅವಳಿಗೋಸ್ಕರ ನನಗೆ ಈ ಮಗು ಬೇಡ ರಾಕೇಶ್. ಅದಕ್ಕೆ ನಾನು ಈ ವಿಷಯ ನಿಮ್ಮ ಹತ್ರ ಹೇಳ್ತಾ ಇಲ್ಲ.
ನೇತ್ರ,
ಹಾಂ ರಾಕೇಶ್.
ಇಲ್ಲ, ಮಲ್ಕೊಂಡು ರೆಸ್ಟ್ ಆದ್ರೂ ಮಾಡೋದು ಬಿಟ್ಟು ಯಾಕೆ ಹೆಂಗೆ ನಿಂತಿದ್ಯಾ ಯಾವಾಗ್ಲಿಂದ? ಮಲ್ಕೊಂಡು ರೆಸ್ಟ್ ಮಾಡು. ಅಮ್ಮ ಅಡುಗೆ ಮಾಡಿರ್ಬೋದು, ನಡಿ ಫಸ್ಟ್ ಊಟ ಮಾಡ್ಕೊಂಡು ಬಂದು ಮಲ್ಕೋ.
ಹಾಂ ಮಾಡ್ತೀನಿ. ಯಾಕಂತೆ ಊಟ ಮಾಡಿಸ್ಲಿಲ್ವಾ ಇವಳಿಗೆ? ಊಟ ಮಾಡ್ಸಕ್ಕೆ ಎತ್ಕೊಂಡೋದ್ರು ಅಂತ ಹೇಳಿದ್ರು ರಾಕೇಶ್ ಅವರು. ಅದೇ ಕಣವ, ಇಷ್ಟು ದಿನ ನಾನು ಊಟ ಮಾಡಿಸಿದ್ರೆ ಮಾತ್ರ ಊಟ ಮಾಡ್ತಿದ್ಲು. ಏನು ಹಿಂಗೆ ಆಟ ಮಾಡ್ತಾಳೆ ಅಂದರೆ ಎಷ್ಟು ತಿನ್ಸಕ್ಕೋದ್ರೆ ತಿಂತಲ್ಲ. ನಾನು ನೇತ್ರ ಅಮ್ಮನ ಹತ್ರನೇ ತಿನ್ಸ್ಕೋತೀನಿ, ನನ್ನ ಅಮ್ಮನ ಹತ್ರ ಕರ್ಕೊಂಡೋಗು, ನನ್ನ ಅಮ್ಮನ ಹತ್ರ ಕರ್ಕೊಂಡೋಗು ಅಂತ ಏನು ಹಠ ಮಾಡ್ಕೊ ಬಂದ್ಲು ಕಣವ. ಹೌದಾ, ಸರಿ ಬಿಡಿ ಅತ್ತೆ, ನಾನೇ ತಿನ್ನಿಸ್ತೀನಿ. ಅಯ್ಯೋ ನಿನ್ನಂತೂ ಒಸಿ ಹಚ್ಕೊಂಡಿಲ್ಲ ಕನ್ನೇತ್ರ, ಒಂದು ನಿಮಿಷನೂ ನಿನ್ನ ಬುಡಟ್ಟಿ ಇರೋಕ್ಕಿಲ್ಲ ಅಂತ ಕೂತಾಳೆ. ಏನು ಮಾಡೋಣ ನಾನು? ಅಲ್ಲಿ ಎತ್ಕೊ ಹೋದ್ನಾ ಒಂದು ನಿಮಿಷನೂ ಇರ್ಲಿಲ್ಲ. ಅಮ್ಮ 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 ಅಮ್ಮ, ನೇತ್ರಮ್ಮಂತ ಕರ್ಕೊಂಡೋಗು, ನೇತ್ರಮ್ಮಂತ ಕರ್ಕೋಗು, ನಾನು ಅಮ್ಮನ ಹತ್ರನೇ ತಿನ್ಸ್ಕೋತೀನಿ ಅಂತ ಏನು ಹಠ ಮಾಡಿದ್ಲು. ಒಂದು ತುತ್ತು ತಿನ್ನಿಲ್ಲ. ತಕೊಬಂದಿನಿ, ತಿನ್ಸು ನೀನೆ. ಬಾ, ನೀನು ಊಟ ಮಾಡಿಬಿಟ್ಟು ತಿನ್ಸ್ಬಿಟ್ಟು ಹುಡುಗೆ ಊಟ ಮಾಡಿಬಿಟ್ಟು ಮನೆಗೆ ಬಾ. ಅಯ್ಯೋ ನಿನ್ನ ಮುಖ ನೋಡಿ ಹೆಂಗಾಗದೆ ಅಂತ, ನೀನೇ ಪೇಷಂಟಾಗಿ ಕೂತಿದ್ದಿ. ಬವ್ವ ಬಾ. ಸರಿ ಅತ್ತೆ, ನಾನು ತಿನ್ಸ್ಬಿಟ್ಟು ಬರ್ತೀನಿ. ರಾಕೇಶ್ ಅವರೇ, ನೀವು ಹೋಗಿ ಊಟ ಮಾಡ್ತಾರೆ, ನಾನು ಇವಳಿಗೆ ತಿನ್ಸ್ಬಿಟ್ಟು ಬರ್ತೀನಿ.
ಏನು ಪುಟ ಇದು ನಿಂದು ಹೊಸ ಆಟ? ಹಾಂ, ಅಜ್ಜಿ ತಿನ್ನಿಸ್ತಿದ್ರು ತಾನೆ, ತಿನ್ಬೇಕು ತಾನೆ? ಇಷ್ಟು ದಿನ ಅಜ್ಜಿನೇ ತಾನೇ ತಿನ್ನಿಸ್ತಿದ್ದು ನಿನಗೆ, ಇವಾಗಲೇನು ಈ ಥರ ಆಟ ಆಡೋಕೆ ಶುರು ಮಾಡಿದ್ಯಾ ನೀನು? ಅಮ್ಮ ಯಾವಾಗಲೂ ನಿನ್ನ ಜೊತೆನೇ ಇರ್ತಾಳ ತಿಂಡಿ ತಿನ್ಸಕ್ಕೆ ನಿನಗೆ? ಪಾಪ ಅವಳಿಗೆ ಹುಷಾರಿಲ್ಲ ನೋಡು, ಹೆಂಗಾಗಿದ್ದಾಳೆ ನೀನು ನೋಡ್ಕೊಂಡು ನೋಡ್ಕೊಂಡು. ಅವಳು ಊಟ ಮಾಡಿ ರೆಸ್ಟ್ ಮಾಡೋದು ಬೇಡವಾ? ಹೋಗು, ಅಜ್ಜಿ ತಿನ್ನಿಸ್ತಾರೆ, ತಿನ್ನೋಗು.
ಅಮ್ಮ, ನಿಂಗೆ ನಂಗೆ ಊಟ ಮಾಡ್ಸಕ್ ಕಷ್ಟ ಆಗತ್ತಾ?
ಹಾಂ ಇಲ್ಲ ಪುಟ್ಟ, ಇಲ್ಲ, ನಾನೇ ಮಾಡಿಸ್ತೀನಿ. ರೀ ಯಾಕಂಗೆ ಎಕ್ತಿದ್ದೀರಾ ಮಗುಗೆ? ನೀವಿಬ್ಬರು ಹೋಗಿ, ನಾನು ಅವಳಿಗೆ ತಿನ್ಸ್ಬಿಟ್ಟು ಬರ್ತೀನಿ. ಸರಿ ಕಣಮ್ಮ, ಆಯ್ತು. ಲೋ ಬಾ, ಊಟ ಕೊಟ್ಟ ನಿನಗೆ. ನಿಮ್ಮ ಅಪ್ಪನ ಊಟ ಮಾಡ್ತಾದೆ, ಊಟ ಮಾಡ್ಬಾ, ಆಮೇಲೆ ಊಟ ಮಾಡ್ತಾಳೆ ಅವಳು.
ಸರಿ ನಡಿಯಮ್ಮ.
ಯಾಕೆ ಪುಟ್ಟ ಕೋಪ ಮಾಡ್ಕೊಂಡಿದ್ಯಾ?
ಮತ್ತೆ ನೀನ್ ತಾನೇ ಊಟ ಮಾಡಿಸ್ಬೇಕು ನಂಗೆ, ನೀನ್ ತಾನೇ ನಮ್ಮಮ್ಮ. ಇವ್ರು ಯಾಕೆ ನಾನು ನಿನ್ ಜೊತೆ ಊಟ ಮಾಡಿಸ್ಕೋತೀನಿ ಅಂದ್ರೆ ಕೋಪ ಮಾಡ್ಕೋತಾರೆ ಅಜ್ಜಿನೂ ಅಪ್ಪನೂ? ಅಮ್ಮ, ನೀನ್ ನನ್ನಮ್ಮ ತಾನೇ, ನೀನ್ ನನಗೆ ಊಟ ಮಾಡಿಸ್ಬೇಕು, ನೀನೇ ನನ್ನ ಚೆನ್ನಾಗಿ ನೋಡ್ಕೋಬೇಕು. ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ಬೇಕಮ್ಮ.
<laughs> ಆಯಿತು ಮಗಳೇ, ಆಯಿತು. ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು, ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು, ನಾನು ಯಾವಾಗಲೂ ನಿನ್ನ ಜೊತೆ ಇರಬೇಕು, ಆಯಿತಾ? ನಿಂಗೆ ಊಟ ತಾನೇ ನಾನು ಮಾಡಿಸ್ಬೇಕು, ಮಾಡಿಸ್ತೀನಿ ಬಂಗಾರ. ಆಯಿತು. ಸಂಧ್ಯಾ, ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ಮಗಳೇ.
ಏನಮ್ಮ?
ನಿನಗೆ ಸಂಧ್ಯಾ ಅಂತ ಹೆಸರು ಕಟ್ಟಿದ್ದೀನಿ, ಇನ್ಮೇಲೆ ಸಂಧ್ಯಾ ಸಂಧ್ಯಾ ಅಂತ ಕರೀತಾ ಇರ್ತೀನಿ. ಹಂಗೆ ಸಂಧ್ಯಾ ಅಂತ ಕರೆದ ತಕ್ಷಣ ತಿರುಗಿ ನೋಡಬೇಕು, ಮಗಳೇ ಮಗಳೇ ಅಂದೇ ಅಭ್ಯಾಸ ಆಗ್ಬಿಡ, ಆಯಿತಾ?
ಬೇಡ ನಂಗೆ ಅಜ್ಜಿ ತಾತ ಅಪ್ಪ ಎಲ್ಲ ಸಂಧ್ಯಾ ಅಂತಾನೆ ಕರೀಲಿ, ಆದ್ರೆ ನೀನ್ ಮಾತ್ರ ನನ್ನ ಮಗಳೇ ಅಂತಾನೆ ಕರಿಬೇಕು, ಬಂಗಾರಿ ಅಂತಾನೆ ಕರಿಬೇಕು.
ಮತ್ತು ನಿಂಗೆ ಯಾಕೆ ಸಂಧ್ಯಾ ಅಂತ ಹೆಸರು ಕಟ್ಟಿದ್ ನಾವು? ವೇಸ್ಟ್ ಆಯ್ತಲ್ಲ.
ಏನೂ ಇಲ್ಲ, ಬೇರೆಯವರೆಲ್ಲ ಕರೀಲಿ ಬಿಡು.
ಆಯಿತು, ಊಟ ತಗೊಬರ್ತೀನಿ ಇರು.
ನೀನ್ ನನ್ನಮ್ಮ, ನಿನ್ನ ನಾನು ಯಾರಿಗೂ ಬಿಟ್ಕೊಡಲ್ಲ ಅಮ್ಮ, ಯಾರಿಗೂ ಬಿಟ್ಕೊಡಲ್ಲ.
ಏನು ಮಗಳು, ತಗೋ ಊಟ ಮಾಡು.
ಅಮ್ಮ, ನೀನು ಆಫೀಸ್ಗೆ ಹೋಗ್ಬೇಕಾ ನಾಳೆ?
ಹೌದು ಪುಟ್ಟ, ಹೋಗಬೇಕು. ಯಾಕೆಂದರೆ ನಿನ್ಗೆ ಹುಷಾರು ತಪ್ಪಾಗಿಂದ ನೀನು ಈ ಮನೆಯಿಂದ ಹೋಗ್ಬಿಟ್ಟಿಲ್ಲ, ಆವತ್ತಿಂದನೂ ಹೋಗಿಲ್ಲ ಕಂದ. ಮನೇಲೇ ಇದ್ದೀನಿ. ಇನ್ಮೇಲಾದರೂ ಹೋಗ್ಬೇಕಲ್ವಾ? ಇಲ್ಲಾಂದರೆ ಆಫೀಸಿಂದ ನನ್ನ ತೆಗೆದಾಕ್ಬಿಡ್ತಾರೆ.
ತೆಗ್ದಾಕ್ಲಿ ಬಿಡು, ನೀನ್ ನನ್ ಜೊತೆನೆ ಮನೇಲೇ ಇರು. ತೆಗ್ದಾಕ್ಲಿ ಅಮ್ಮ, ಹೋಗ್ಬೇಡ.
ಸರಿ ಆಯ್ತು, ಈಗ ತಿನ್ಕೋ ಫಸ್ಟು. ಇವಳು ಯಾಕೆ ನಾನು ಇಷ್ಟೊಂದು ಹಚ್ಕೊಂಡಿದ್ದಾಳೆ? ನಾನು ಏನು ಮಾಡಲಿ? ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾಳೆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಮಗು ಬೇಡ ಅಂತ ಹೇಳ್ಬಿಡ್ತೀನಿ. ಅದೇ ಸರಿ, ಯಾರಿಗೂ ಈ ವಿಷಯ ಗೊತ್ತಾಗೋದು ಬೇಡ. ಗೊತ್ತಾದರೆ ಸುಮ್ಮನೆ ಬೇಜಾರು ಮಾಡ್ಕೋತಾರೆ, ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ನಾನು ಇವಳಿಗೋಸ್ಕರ ಈ ನಿರ್ಧಾರ ಮಾಡಲೇಬೇಕು, ಮಾಡಲೇಬೇಕು. ಇವಳ ಮನಸ್ಸು ತುಂಬ ವೀಕ್ ಆಗಿಬಿಟ್ಟಿದೆ. ಇವಳು ಈಗಿರೋ ಪರಿಸ್ಥಿತಿಲಿ ನಾನು ಇನ್ನೊಂದು ಮಗು ಎತ್ಕೊಂಡು ಆ ಮಗುನ ಪ್ರೀತಿ ಮಾಡಿ ಸಾಕಿ ಸಲ್ಗಿ ಇವಳು ಕಣ್ಮುಂದೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ ಇವಳಿಗೆ. ಇವಳು ಇನ್ನೂ ಆರೋಗ್ಯ ಹಾಳಾಗ್ಬಿಡುತ್ತೆ. ಇಲ್ಲ ಇಲ್ಲ, ಹಂಗಾಗೋಕೆ ನಾನು ಬಿಡೋದಿಲ್ಲ. ಈ ಮಗು ಬೇಡ, ಮೊದಲು ನಾಳೆ ಡಾಕ್ಟರ್ ಹತ್ರ ಹೋಗಬೇಕು.
ಅಮ್ಮ ತಿನ್ಸಮ್ಮ, ಏನ್ ಯೋಚನೆ ಮಾಡ್ತಿದ್ಯಾ?
ಹಾಂ, ಏನೂ ಇಲ್ಲ ಪುಟ್ಟ, ಹಾಂ ತಿನ್ನಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.